ಚನ್ನಪಟ್ಟಣ, ರಾಮನಗರ, ಮಾಗಡಿ ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ.
ರಾಜಧಾನಿ ಬೆಂಗಳೂರು ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಮುನ್ನ green city, I T city, silicon city ಅಂತ ವಿಶ್ವಮಟ್ಟದಲ್ಲಿ ಖ್ಯಾತಿ ಗಳಿಸಿತು. ಆದರೆ ಮಾನ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರನ್ನ ಗ್ರೇಟರ್ ಬ್ರ್ಯಾಂಡ್ ಅಂತ ಹೇಳಿ garbage city, traffic city, Kotwal city, crime ಸಿಟಿಯಾಗಿ ಪರಿವರ್ತನೆ ಮಾಡಿದ್ದಾರೆ. ಇದೀಗ ಇದನ್ನ ಮುಚ್ಚಿಕೊಳ್ಳಲು ಬ್ಯಾಡ್ ಬೆಂಗಳೂರನ್ನ ಮರೆಮಾಚಿ ವಿಷಯಾಂತರ ಮಾಡಲು ಡಿಕೆ ಶಿವಕುಮಾರ್ ಸೆಲೆಕ್ಟ್ ಮಾಡಿಕೊಂಡಿದ್ದೆ ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ. ಅಸಲಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಾಗವಾಗಿದ್ದ ರಾಮನಗರ, ಕನಕಪುರ, ಚನ್ನಪಟ್ಟಣ, ಮಾಗಡಿ ತಾಲೂಕುಗಳನ್ನ ಸೇರಿಸಿ ರಾಮನಗರವನ್ನ ಜಿಲ್ಲಾ ಕೇಂದ್ರವನ್ನಾಗಿಸಿ ರಾಮನಗರ ಜಿಲ್ಲೆಯನ್ನ ರಚಿಸಲಾಗಿತ್ತು. ಆ ಭಾಗದ ಜನತೆಗೆ ಇದೊಂದು ವರದಾನವಾಗಿತ್ತು. ರಾಮನಗರ ಜಿಲ್ಲಾ ಕೇಂದ್ರವಾದ ಕಾರಣ ಆ ಭಾಗದಲ್ಲಿ ಆರ್ಥಿಕ ಚಟುವಟಿಕೆಗಳಿಗೂ ಹೆಚ್ಚಿನ ವೇಗ ದೊರೆತಿತ್ತು. ಆದರೆ ಡಿಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಯನ್ನ ಈಗ ಏಕಾಏಕಿ ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸಲು ಹೊರಟಿರೋದು ಮಾತ್ರ ಸಂಪೂರ್ಣ ಅವೈಜ್ಞಾನಿಕ ಮಾತ್ರವಲ್ಲದೆ ವೈಯಕ್ತಿಕ ಲಾಭ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಫಿಯಾಗೆ ನಾಂದಿ ಹಾಡುವ ದುರುದ್ದೇಶ ಇದರಲ್ಲಿ ಸ್ಪಷ್ಟವಾಗಿದೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಎಂಬ ಲೋಕಸಭಾ ಕ್ಷೇತ್ರ ಹಾಗೂ ವಿಧಾನಸಭಾ ಕ್ಷೇತ್ರಗಳಿವೆ. ಅದಲ್ಲದೆ ಬೆಂಗಳೂರು ದಕ್ಷಿಣ ಅನ್ನೋ ತಾಲೂಕು ಮತ್ತು ಜಿಲ್ಲೆ ಬೆಂಗಳೂರು ನಗರ ವ್ಯಾಪ್ತಿಯನ್ನ ಒಳಗೊಂಡ ಪ್ರದೇಶಗಳಿಂದ ರಚನೆಯಾಗಿದೆ. ಈಗ ಏಕಾಏಕಿ ಮತ್ತೊಂದು ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಬದಲಿಸಿದರೆ ಅದು ಆಡಳಿತಾತ್ಮಕವಾಗಿ ಒಂದು ದೊಡ್ಡ ಸಮಸ್ಯೆಯನ್ನೇ ಸೃಷ್ಟಿಸುವುದು ನಿಶ್ಚಿತ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವೈಯಕ್ತಿಕ ಪ್ರತಿಷ್ಠೆ ರಾಮನಗರ ಜಿಲ್ಲೆಯ ಜನತೆಗೆ ಮತ್ತೊಂದು ಸಮಸ್ಯೆಯನ್ನ ತಂದಿಡುವುದು ಖಂಡಿತ. ಡಿಕೆ ಶಿವಕುಮಾರ್ ಅವರಿಗೆ ನಿಜಕ್ಕೂ ರಾಮನಗರ ಜಿಲ್ಲೆಯ ಜನತೆಗೆ ಒಳಿತು ಮಾಡಬೇಕೆಂಬ ಇರಾದೆ ಇದ್ದರೆ ರಾಮನಗರ ಜಿಲ್ಲೆಯಾದ್ಯಂತ ಪಸರಿಸಿರೋ ರಿಪಬ್ಲಿಕ್ ಆಫ್ ಕನಕಪುರ ಮಾಡೆಲ್ಗೆ ಅಂತ್ಯ ಹಾಡಬೇಕು. ಅದನ್ನ ಬಿಟ್ಟು ಹೆಸರು ಬದಲಾವಣೆಯಿಂದ ಯಾವ ಸಾಧನೆಯೂ ಆಗೋದಿಲ್ಲ. ರಾಮನಗರ ಜಿಲ್ಲೆಯ ಆಧ್ಯಾತ್ಮಿಕ ಹಾಗೂ ಗ್ರಾಮೀಣ ರೇಷ್ಮೆಯ ಸೊಗಡನ್ನ ಉಳಿಸಿಕೊಂಡು ಹೋಗಲು ರಾಜಕೀಯವನ್ನ ಬದಿಗಿರಿಸಿ ಅಭಿವೃದ್ಧಿಗಾಗಿ ಅಗತ್ಯ ಅನುದಾನವನ್ನ ಬಿಡುಗಡೆ ಮಾಡಬೇಕಿದೆ. ಇದೆಲ್ಲವನ್ನ ಬಿಟ್ಟು ಬೆಂಗಳೂರಿಗೆ ಗ್ರೇಟರ್ ಬ್ರ್ಯಾಂಡ್ ಅಂತ ಕರೆಯುವುದು, ರಾಮನಗರಕ್ಕೆ ಬೆಂಗಳೂರು ದಕ್ಷಿಣ ಅನ್ನೋದ್ರಿಂದ ಆ ಭಾಗದ ಜನರ ಹೊಟ್ಟೆ ತುಂಬೋದಿಲ್ಲ. ಡಿಕೆ ಶಿವಕುಮಾರ್ ಡಿಕೆ ಶಿವಕುಮಾರ್ ಅವರೇ ಆಗಿರ್ಬೇಕು. ರಾಹುಲ್ ಗಾಂಧಿ ಅಂತ ಹೆಸರು ಬದಲಾಯಿಸಿಕೊಂಡ್ರೆ ಮುಖ್ಯಮಂತ್ರಿ ಸ್ಥಾನ ಏನೂ ಸಿಗೋದಿಲ್ಲ. ಹಾಗೆಯೇ ಜಿಲ್ಲೆಯ ಹೆಸರು ಬದಲಾಯಿಸಿದ ತಕ್ಷಣ ಆ ಜಿಲ್ಲೆಯ ಸ್ಥಾನಮಾನ ಬದಲಾಗೋದಿಲ್ಲ, ನೆನಪಿರಲಿ.